ಕರ್ನಾಟಕ ಮಾದಾರ ಮಹಾಸಭಾ ವತಿಯಿಂದ ದಿನಾಂಕ 4.10.2025 ಶನಿವಾರದಂದು ಗಾಂಧಿಭವನದ ಮಹಾದೇವ್ ದೇಸಾಯಿ ಸಭಾಂಗಣದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 1/2025ರ ಪ್ರಯುಕ್ತ ಕ್ರಿಶ್ಚಿಯನ್ ಧರ್ಮ ಅನುಸರಿಸ್ತಾ ಇರುವಂತಹ ಮಾದಿಗ ಪಾಸ್ಟರ್ಗಳ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಪ್ರಾಸ್ತಾವಿಕವಾಗಿ ನುಡಿಗಳು ಸಾಕೆ ನಾರಾಯಣ್ ಹೀಗೆ ಮಾತನಾಡಿ, ನಮ್ಮ ಭಾರತ ಸಂವಿಧಾನ ಆರ್ಟಿಕಲ್ 25, 26 ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸಲು ಆಚರಣೆ ಮತ್ತು ಪ್ರಚಾರ ಸ್ವಾತಂತ್ರ್ಯ ಹಕ್ಕು ನೀಡಿದೆ. ಅಷ್ಟೇ ನಾವು ನಂಬಿರುವಂತಹ ಬೈಬಲ್ನಲ್ಲಿ ಕೂಡ ಬೈಬಲ್ನಲ್ಲಿರುವಂತಹ ಎಸ್ತೆರಗಳ ಗ್ರಂಥಗಳಲ್ಲಿ 1ನೇ ಅಧ್ಯಾಯ 1ನೇ ವಚನದಲ್ಲಿ ಕ್ರಿಸ್ತ ಪೂರ್ವದಲ್ಲಿರುವಂತಹ ದೇವರು ಹೀಗೆ ಬರೆಸಿದ್ದಾರೆ, ಹಿಂದೂ ದೇಶ ನಾವು ಹಿಂದೂಗಳು ಎಂಬುದನ್ನು ದೇವರು ಬರೆಸಿದ್ದಾರೆ. ಹಾಗೆಯೇ ಅಪೊಸ್ತಲರ ಕಾರ್ಯಗಳ 10 ಅಧ್ಯಾಯ 10.6ನೇ ವಚನದಲ್ಲಿ ಹೀಗಿದೆ, ಸೀಮೋನನು ಚರ್ಮಕಾರನ ಚರ್ಮ ಕೆಲಸ ಮಾಡುವವರು ಯಾರು ಮಾದಿಗರು ಮನೆಯಲ್ಲಿ ಇಳಿದುಕೊಂಡಿದ್ದಾನೆ, ನಾವೆಲ್ಲರೂ ಹಿಂದೂ ಮಾದಿಗ ಅಂತ ಬರೆಸಬೇಕು ಅಂತ ಮನವೊಲಿಸಿದ್ರು. ಈ ಸಭೆಯಲ್ಲಿ ಮಾಜಿ ಸಚಿವರು ಎ. ನಾರಾಯಣಸ್ವಾಮಿ, ಕರ್ನಾಟಕ ಸರ್ಕಾರದ ಆಹಾರ ಸಚಿವರು ಕೆಎಚ್ ಮುನಿಯಪ್ಪ, ಮಾಜಿ ಸಂಸದ ಚಂದ್ರಪ್ಪ ದೊಡ್ಡೇರಿ, ವೆಂಕಟೇಶ್, ಭೀಮಶಂಕರ್, ಮೋಹನ್ ಬಾಬು, ಗೊಲ್ಲಪಲ್ಲಿ ನರಸಿಂಹ ಮತ್ತು ಕಿಶೋರ್, ಎಂಸಿ ಶ್ರೀನಿವಾಸ್, ಕಾಮಾಕ್ಷಿಪಾಳ್ಯದ ರಘು, ಕ್ರೈಸ್ತವ ಪಾಸ್ಟರ್ಗಳಾದಂಥ ರೇವದಂಡ್ ಮನೋಹರ್ ಮತ್ತು ಯೇಸುದಾಸ್, ದೈವ್ ಭೂಷಣ್ ಮತ್ತು ಶ್ರೀನಿವಾಸ್, ಅನ್ ಕೆ ಪೌಲ್, ಜಯರತಿ, ಪ್ರಶಾಂತ್ ಕುಮಾರ್, CV Prakash, Babudev, scene James ಮತ್ತು ರವಿ, ವಿಲಿಯಂ, ಎಲಿಶಾ ಮುಂತಾದ ಮುಖಂಡ ದೈವಜನರು ಭಾಗವಹಿಸಿದ್ರು. ವರದಿ ಸಾಕೆ ನಾರಾಯಣ.
As you are aware, the Karnataka Backward Class Commission has commenced socio-economic survey. It is not a census, socio-economic survey. Simply ascertaining the development levels of different castes in Karnataka, especially the backward classes. And the backward classes includes scheduled castes and scheduled tribes.
Sir, all are comfortable in English or ಕನ್ನಡದಲ್ಲೇ ಹೇಳ್ಬೇಕು
Okay.
ಎಲ್ಲರಿಗೂ ಇಂಗ್ಲಿಷ್ ಬರುತ್ತೆ, ಬಟ್ ಕನ್ನಡದಲ್ಲೇ ಹೇಳಿ.
I'll sit ಸಾಮಾಜಿಕ ಶೈಕ್ಷಣಿಕ counting the heads, families, ಜನತೆ ಗಣತಿನೂ ಕೂಡ ಹೌದು indirectly, because unless you count the families, ಕುಟುಂಬಗಳ ಸಂಖ್ಯೆ, ಕುಟುಂಬದಲ್ಲಿರುವ ಜನರ ಸಂಖ್ಯೆ, ಜಾತಿವಾರು ಸಾವಿರಾರು ಜಾತಿಗಳಿದ್ದಾವೆ, ನಿಮ್ಗೆಲ್ಲ ಗೊತ್ತಿದೆ. ಅದು ನಡೀತಾ ಇದೆ. 22 ಸೆಪ್ಟೆಂಬರ್ಗೆ ಸ್ಟಾರ್ಟ್ ಆಗಿದೆ. ಈಗಾಗಲೇ 10-12 ದಿವಸ ಆಯಿತು, ಇನ್ನೊಂದು 4 ದಿವಸ ಉಳಿದಿದೆ. ಈ ಸಮೀಕ್ಷೆಯಲ್ಲಿ ಮಾದಿಗ ಸಮಾಜದ ಕುಟುಂಬಗಳು ಸದಸ್ಯರು ಹೆಚ್ಚಾಗಿ, ಅಂದರೆ ಯಾರು ಬಿಟ್ಟು ಹೋಗಬಾರ್ದು, ಅವ್ರದ್ದು ಗಣತಿ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಇವತ್ತು ಮೀಟಿಂಗ್ ಕರೆಯಲಾಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಆರಾಧಿಕರಾಗಿರ್ತಾರೆ.
ಅವರು ನಮ್ಮವರೇ. They are flesh of our flesh and blood of our blood. ನಮ್ಮದೇ ಆದ ರಕ್ತ ಸಂಬಂಧಿಗಳು. ಹಲವಾರು ಕಾರಣಗಳಿಂದಾಗಿ, ಹಲವಾರು ತಲೆಮಾರುಗಳಿಂದ ಅವರು ಕ್ರಿಶ್ಚಿಯಾನಿಟಿ. ನಾವು should identify ourselves. ಆ ಗಣಿತದಲ್ಲಿ ಬರ್ತಾರೆ ನನಗೆ. ಅದಕ್ಕೆ ಹೇಗೆ ಮಾಡ್ಬೇಕು ಅನ್ನೋದನ್ನ ಹಿರಿಯರು ಹೇಳ್ಬಿಡ್ತಾರೆ. The procedure ಕಾಲಮ್ಸ್ ಅಲ್ಲಿ ಹೇಳ್ಬಿಡ್ತಾರೆ. ನಾವೆಲ್ಲರೂ ಮೂಲತಃ ಕಾರಣ 101 SC ಜಾತಿಗಳು ಕರ್ನಾಟಕದಲ್ಲಿದ್ದರೂ ಕೂಡ ಅದರಲ್ಲಿ ಮಾದಿಗರು ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಇದ್ದೀವಿ. ಆದರೂ ನಮಗೆ ಸಿಗಬೇಕಾದಂಥ ನಮ್ಮ ರೈಟ್ಫುಲ್ ಶೇರ್, ನ್ಯಾಯಯುತವಾಗಿ ನಮಗೆ ಸಿಗುವಂಥ ಪಾಲು ನೌಕರಿಯಲ್ಲಿ ಎಲ್ಲರೂ ಸಮೀಕ್ಷೆ ಮಾಡಿ ಮಾದಿಗರ ಸಂಖ್ಯೆ 6%. ಈ ಅವಸರವನ್ನು ಉಪಯೋಗಿಸಿಕೊಂಡು ಹಲವಾರು SCಗಳಿರುವಂತಹ ಬಲಾಢ್ಯ ಜಾತಿಗಳು ನಮ್ಮ ಸಂಖ್ಯೆ ಹೆಚ್ಚಿದೆ ಅಂತ ಮತ್ತೆ ಅವರು ಜಾತಿ ಕ್ರಿಶ್ಚಿಯನ್ ಪಾದ್ರಿಗಳಿಗೆ ಅವರಿಗೆ ಕರೆಸಿ ಆದರದಿಂದ ಈ ವಿಷಯವನ್ನು ಎಕ್ಸ್ಪ್ಲೈನ್ ಮಾಡಿ, ನಿಮ್ಮ ಸಹಕಾರ ಬೇಕು, ನಿಮ್ಮ ಕೋಆಪರೇಷನ್ ಬೇಕು. ನೀವು ಚರ್ಚ್ದಲ್ಲಿರಿ, we are very happy, you be happy there. ಆದರೆ ತಮ್ಮ ರೂಟ್ಸು ಮಾದಿಗ ಸಮಾಜದಲ್ಲಿದ್ದರಿಂದ ಈ ಜನಗಣತಿಯಲ್ಲಿ, ಈ ಸರ್ವೇದಲ್ಲಿ ಆ ಸರಿಯಾದ ಕಾಲಂದಲ್ಲಿ ತಮ್ಮ ಕುಟುಂಬದ ಡೀಟೇಲ್ಸ್ ಕೊಟ್ಟು ನಾವು ಮೂಲತಃ ಮಾದಿಗ ಸಮಾಜದವರು ಅಂತ ಬರೆಯುವಂತ ಒಂದು ವಿನಂತಿ ಸಲುವಾಗಿ ನಾವು ಇಲ್ಲಿ ಸೇರಿದ್ದೀವಿ. ಇಷ್ಟು ಪ್ರಾಸ್ತಾವಿಕ. ಇನ್ನೇನಾದರೂ ವಿಷಯ ಇದ್ದರೆ ತಾವು ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಿ.
ಅಲ್ಲ ಸರ್, ಈಗ ತಾವು
ಜಾತಿ ಕಾಲಂ ಮೂರಿದಾವೆ.
ದಲಿತ ಪ್ರೇಯರ್ ಮಾಡ್ತಾರೆ.
ಧರ್ಮ ಚರ್ಚ್ನಲ್ಲಿ ದೊಡ್ಡ.
ಮತ್ತು ನಾನು ಬರಬೇಕಾದ್ರೆ ಫ್ರಾಂಕ್ಫರ್ಟ್ ಬಂದೆ. ಅಲ್ಲಿ ಒಂದು ಚರ್ಚು ಸುಮಾರು 800 ವರ್ಷಗಳ ಹಿಂದಿನ ಚರ್ಚಿಗೆ ಹೋದೆ. ಅಂದರೆ ವೈಯಕ್ತಿಕ ಪ್ರೀತಿ, ಎಲ್ಲೋದ್ರೂ ಆ ಹೋಗುವಂಥ ಒಂದು ವಾಡಿಕೆ ನಮಗೆ. ಅಲ್ಲಿ ಒಂದು ಮೆಣಬತ್ತಿ ಹಚ್ಚಿ ಪ್ರೇಯರ್ ಮಾಡಿ ಬಂದೆ. ಪಕ್ಕದಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ನಮ್ಮ ಶ್ರೀಮತಿಗಳು ಔಷಧಿ ತಗೊಳ್ಬೇಕು. ಅಲ್ಲಿಗೆ ಹೋದರೆ ಅಲ್ಲಿ ಕೇರಳದ ಒಬ್ಬ ಹೆಣ್ಣುಮಗಳು ನರ್ಸ್ ಇದ್ದಾರೆ. ನಮಗೆ ಅವರೇ ಗುರ್ತು ಮಾಡಿಕೊಡ್ತಾರೆ, I belongs to from India, ತುಂಬ thanks ಅಮ್ಮ ಅಂತ. ಏನು ಮಾಡ್ತೀವಿ, ನಾನು ಈ ರೀತಿ ಮಾಡ್ತಾಯಿದ್ದೆ, she belongs to Christian. ಅಂದರೆ ಕ್ರಿಶ್ಚಿಯನ್ ಧರ್ಮ ಸರ್ವತ್ರ ಇಡೀ ಜಗತ್ತು ಒಪ್ಕೊಳ್ಳುವಂಥದ್ದು, ಅದರಲ್ಲಿ ಯಾರೂ ಕ್ವಶನ್ ಮಾಡೋದಿಲ್ಲ. ಅದರ ಚರಿತ್ರೆ, ಅದರ ಇತಿಹಾಸ, ಜೇಸಸ್ ಕ್ರಿಸ್ತ ಅವರು ಲೋಕ ಕಲ್ಯಾಣಕ್ಕೆ ಮಾಡಿದ ತ್ಯಾಗನ ಯಾರೂ ಕ್ವಶನ್ ಮಾಡೋಕ್ಕಾಗಲ್ಲ. ಆದರೆ ನೀವು ಇವತ್ತು ಈ ಮಕ್ಕಳಿಗೆ ಭವಿಷ್ಯ ಇದರಲ್ಲಿ ರೂಪಿಸ್ಕೊಳ್ಳೋಕೆ ನಿಮ್ಗೆ ಅವಕಾಶ ಇದೆ ಚೆನ್ನಾಗಿ. ನೀವು ಆ ಬರೆಸೋದ್ರಿಂದ, ಮಾದಿಗ ಅಂತ ಬರೆಸೋದ್ರಿಂದ ಈ ಸೌಲಭ್ಯಗಳಿದೆ ಅಂತ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ.
ನಿಮ್ಮ ಧರ್ಮ ಬಿಟ್ಬಿಡಿ, ನಿಮ್ಮ ಆಚಾರ ಬಿಟ್ಬಿಡಿ ಅಂತ ನಾನು ಹೇಳಲ್ಲ. ಹಿಂದೂ ಧರ್ಮಕ್ಕೆ ವಾಪಸ್ ಬನ್ನಿ ಅಂತ ಕೂಡ ಹೇಳಲ್ಲ ನಾನು. It is all your fundamental right, it is your right. ಅದರ ಬಗ್ಗೆ ನಾವು ವಿಚಾರ ಮಾಡೋದಿಲ್ಲ. ಆದರೆ ಮುಂದಿನ ಭವಿಷ್ಯದ ಮಕ್ಕಳಿಗೆ ಒಂದು ಶಾಶ್ವತವಾದಂಥ ಪರಿಹಾರ ಅನುಕೂಲ ಆಗಬೇಕಾದ್ರೆ ನೀವು ಮಾದಿಗ ಅಂತ ಬರೆಸಿದರೆ ಮಾತ್ರ ಅನುಕೂಲ ಆಗ್ತದೆ. ಅದು ಬ್ಯಾಕ್ವರ್ಡ್ ಲಿಸ್ಟ್ಗೋ ಬೇರೆ ಅದಕ್ಕೂ ಹಾಕಿದರೆ, ಕ್ರಿಶ್ಚಿಯನ್ ಅಂತ ಬರೆದರೆ ಮಕ್ಕಳಿಗೆ ಈ ಏನು ಇವತ್ತು ಭಾಗ ಮಾಡಿದ್ದೀವಿ ಸರ್ವೋಚ್ಚ ನ್ಯಾಯಾಲಯದಂತೆ 6%, 6%, 5%, ಅದರಿಂದ ವಂಚಿತರಾಗ್ತಾರೆ, ಅವ್ರಿಗೆ ಅನುಕೂಲ ಆಗಲ್ಲ ಭವಿಷ್ಯದಲ್ಲಿ ಅನ್ನೋದು ಒಂದು ಚಿಂತನೆ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆಲ್ಲ ಸ್ವಂತ ಹಕ್ಕಿದೆ, ಯಾವ ಧರ್ಮಕ್ಕೆ ಹೋಗಬೇಕು, ಏನು ಬರೆಸಬೇಕು ಅಂತ. ನಾವು ಅದನ್ನು ನಿಮಗೆ ಹೀಗೆ ಮಾಡಿರಿ ಅಂತ ಹೇಳಲ್ಲ, ಆದರೆ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಡ್ತೀವಿ, ತೀರ್ಮಾನ ನಿಮ್ಮದೇ. ಯಾಕಂದರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ಹಿಂಗೆ ಆಗ್ಬೋದಲ್ಲ, ಬೇರೆ ಬೇರೆ ಕಾರಣಗಳಿಗೆ ನೀವು ಅದನ್ನು.
ನಮ್ಮ ಹಿಂದೆ ಇರೋ ಮಾದಿಗರ ಒಂದಾಗಿ ನೆಕ್ಸ್ಟ್ ಫ್ಯೂಚರ್ಗೆ ಅವ್ರು ಪರ್ಮನೆಂಟ್ MLA ಆಗಿ ಅವ್ರು ಒಳ್ಳೆ ಸ್ಥಾನಕ್ಕೆ ನಾವೆಲ್ಲ ತರ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜ ಸರ್ ಒಂದ್ ನಿಮಿಷ ಸರ್, ಯಾಕಂದ್ರೆ ಪಬ್ಲಿಕ್ ಇರ್ತದೆ
ಈಗ ಸಬ್ಜೆಕ್ಟಿಗೆ ಬನ್ನಿ ಸರ್, ಸಬ್ಜೆಕ್ಟಿಗೆ ಬನ್ನಿ.
ಮಾತಾಡಿ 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 ಮಾತಾಡಿ.
ಅದಕ್ಕೆ ನಮ್ಮ ಸಮಾಜಕ್ಕೆ ಇರುವ ಒಂದು ಕೆಲವು ವ್ಯಕ್ತಿಗಳಿಗೆ ನಾವು ಉಳಿಸ್ಕೋಬೇಕು ಅವ್ರನ್ನೆಲ್ಲ. ದಯವಿಟ್ಟು ಈ ಸಲ ಬಂದಿದೆಲ್ಲ ಪಾಸ್ಟರ್ಗಳಿಗೆ ನಾನು ಧನ್ಯವಾದ ಹೇಳ್ತಾ, ಇಲ್ಲಿಂದ ಹೋಗುವಾಗ ನಮ್ಮ ಊರಿಗೆ ಹೋಗಿ ನೆಕ್ಸ್ಟ್ ಸೆನ್ಸಸ್ನ ಯಾವ ತರ ಮಾಡಬೇಕು, ಏನ್ ಬರ್ಸ್ಬೇಕು, ಯಾವ ತರ ಬರ್ಸ್ಬೇಕು ಅಂತ ದಯವಿಟ್ಟು ಎಲ್ಲ ವಾರ್ಡ್ಗಳಿಗೆ ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ಈ 2 ನಿಮಿಷ ಕೊಟ್ಟಿದ್ದೆಲ್ಲ ನಿಮ್ಮ ದೊಡ್ಡವರಿಗೆ thanks ಹೇಳ್ತೀನಿ ಸರ್.